ಬಡಕಾಯಿ ಭದ್ರಗಿರಿರ್ದು ತೆನ್ಕಾಯಿ ಚಂದ್ರಗಿರಿ ಮುಟ್ಟ, ಮೂಡಾಯಿ ಗಟ್ಟ ಕರೆಯರ್ದು ಪಟ್ಟಾಯಿ ಕಡಲ ಬರಿ ಮುಟ್ಟ, ಉಡಲ್ದ ನರಮಾನಿಲು ಉಪ್ಪಿನ ಪೊರ್ಲ ಕಂಟದ ನಾಡೆ ನಮ್ಮ ತುಳುನಾಡು. ಅಂಚೆನೆ ಬಾರಿ ಕೊಂಡಾಟದ ಭಾಷೆ ಈ ತುಳು ಭಾಷೆ. ನಾಗನೆಡೆ ಸರ್ಪಜೆಡೆ ಪಂಚವರ್ಣದ ಮಣ್ಣ ದೈವ ದೇವೆರ ಸಾನ ಅಂಕ ಆಯನದ ಬೂಡು ಸಂಪಿಗೆ ದಾತು ಮಲ್ಲ ಅರಿವಾನದಾತು ಉರುಂಟು ಪನವು ದಾತು ಪೊರ್ಲು ತೀರ್ಥರಾಜ್ಯ ತುಳುನಾಡು ಪೊರ್ಲು. ಈ ನಮ್ಮ ತುಳುನಾಡು ಕಾರ್ಣಿಕ ಮೆರೆಪಿನ ಅವ್ಯೇತೋ ದೈವಲೆಡು ಕೊರಗಜ್ಜನ ಪುಟ್ಟು ಪೂರಪದ ಕತೆ ತೆರಿಯೋನುಗ. ಪಣಂಬೂರುದ ಪಟ್ಟಸಾಲೆಡು ಪರವನೋಡಿ ಪನ್ಪುನಾಯೆ ಇತ್ತೆ. ಆಯನ ಬೊಡೆದಿ ಕೊರಪೋಲು, ಆಯ ಗೋರಿ ಮಗೆ ತನಿ. ತನಿಯೆ ಮುಪ್ಪದಿನತ ಬಾಲೆ ಆದಿಪ್ಪುನಗ ಅಪ್ಪೆ ತೀರ್ದು ಪೋಯೆ, ಐಡ್ದು ಬೊಕ್ಕ ಅಮ್ಮೆ ತೀರ್ದು ಪೋಯೆ. ಕೊರಗ ತನಿಯಗ್ ಗತಿ ದಾಂತಿಲಕ ಆಂಡು. ಆಯನ ಸಂತಾನದಕುಲು ಏಳು ಕೊಪ್ಪದಕುಲು ಪೂರಾ ನಾಶ ಆದ ಪೋಯೆ. ಏಳು ಕೊಪ್ಪದ ಡೋಲುನು ಒಂಜಿ ಕಡೆ ನೇಲಾವೆ. ನಡು ರಾತ್ರದ ಪೊರ್ತು ತನಿ ಇಲ್ಲರ್ದು ಪಿದರ್ದು ಊರು ಬುರ್ದು ಬರ್ಪೆ. ಅಡೆಮುಟ್ಟಾನಗ ಪುಲ್ಯ ಆದ ಬಾನೊಡು ಸೂರ್ಯ ಮೂಡುದು ಬೊಲ್ಪು ಆದಿಪ್ಪುಂಡು. ಬೊಲಂಗಾರ ಪೊಯ್ಯೆನ ದಂಟಿಯೆ ದಡ್ಡಲ ಕಾಯಿ ಪೆಜಿದು ತಾರಾಯಿ ಪಂದು ದೀಪೆ. ಬೊಲಂಗಾರ ಪೊಯ್ಯೆನ ಅರಿ ಪಂದು ದೀಪೆ. ಮೂಡಾಯಿ ದಿಕ್ಕುಗು ಮೋನೆ ಪಾರ್ದು ದೇವರಿಗೆ ಕೈ ಮುಗಿಯುವೆ. ಕೈ ಮುಗಿನಗ ಮೈರಕ್ಕೆ ಬೈದದಿ ಮಗೆ ಚೆನ್ನಯ್ಯೆ ಮಗಲ ಅತ್ತು ಬೈದದಿ ಬರ್ಪುನ ತೂಪೆ. ಅಪ್ಪ ಬೊಕ್ಕ ಮಗೆ ಕಲಿತುಂಬೊಂದು ಬರ್ಪೆರು. ತನಿಯೆ ಬತದು ಅಕ್ಲೆಗ್ ಅಡ್ಡ ಉಂತಿಯೆ. ಮೈರಕ್ಕೆ ಬೈದದಿ ತನಿಯನು ತೂದು ಏರು ಮಗ ಸಾದಿ ಬೊಡು ಅಂಚಿಪೋ ಪನ್ನಗ ತನಿಯವರ ತೆಲಿಪುವೆ ನನರ ತುನಗ ಬುಲಿಪುವೆ. ತನಿಯಡ ಸಾದಿ ಬುಡಿಯರ ಪನ್ನಗ ಎಂಕು ಸೊಂಟಗು ತುತ್ತರ ಕುಂಟು ಇಜ್ಜಿ ತುತ್ತರ ಕುಂಟು ಕೊರ್ಲೆಂದು ಪನ್ಪೆ. ಮೈರಕ್ಕೆ ಚೆನ್ನಯಡ ಕಲಿತ ಕೊರನು ಮಂಡೇರ್ದು ಜಪ್ಪಾರ ಪನ್ಪೆರು. ಚೆನ್ನಯನ ಮಂಡೇರ್ದು ತುತುದಿತ್ತಿನ ಕುಂಟುನು ತನಿಯ ಸೊಂಟಗು ತುತ್ತುವೆ, ಅಡ್ಡೊರ್ದು ಲಕ್ಕುವೆ. ತನಿಯೆ ಒರ ಬುಲಿಪುವೆ ನನರ ತುನಗ ತೆಲಿಪುವೆ. ಮಗ ಈ ಒಲ್ತು ಬತ್ತ ಓಡೆಗು ಪೋಪುನಿ ಅಂಚಾನಗ ಅಪ್ಪೆ ಸೈತುಲು ಅಮ್ಮೆ ಸೈತೇರು ಏಳು ಕೊಪ್ಪದ ಎನ್ನ ಜಾತಿದಕುಲು ನಾಶ ಆಯರು. ಯಾನ ಇಲ್ಲು ಬುರ್ದು ಇಡೆ ಬತ್ತೆ. ಉನೆರವಂತ ನುಪ್ಪು ಬೆನಿಯರವಂತ ಬೇಲೆ ಉಪ್ಪುನ ರಾಜ್ಯಗು ಪೋಪೆ ಪಂದ ಬತ್ತೆ. ಅಂಚ ಪೋಪುಂಡಾಂಡ ಎನ್ನ ಒಟ್ಟುಗು ಬರ್ಪನ ಪಂದ ಮೈರಕ್ಕೆ ಕೇನುವಲು. ತನಿಯೆ ನಿಕುಲು ಎನ್ನನು ತೂಪರಾ ಪಂದ ಕೇನುವೆ. ಅಪ್ಪಗ ಮೈರಕ್ಕೆ ಎನ್ನ ರಡ್ಡು ಜೋಕುಲು ಉಲ್ಲ ಈ ಸೇರ್ದು ಮೂಜಿ ಆಪುಂಡು ಪನ್ಪಲು. ಮೈರಕ್ಕೆ ಮಗ ಚೆನ್ನಯಡ ಪನ್ಪಲು. ಬುತ್ತಿದ ಮನಸ್ಸು ತನಿಯಾಗ ಕೋರೊಂದು ಬುತ್ತಿದ ಮನಸ್ಸು ತನಿಯಾಗ ತಿನ್ಪಾವೆ. ಕಲಿತ ಕರುನು ತುಂಬೊಂದು ಎದುರುಡು ಅಪ್ಪೆ ಮೈರಕ್ಕೆ ಬೈದೆದಿಲ ಮಗೆ ಚೆನ್ನಯ್ಯೆ ಪಿರವುಡು ತನಿಯೆ ಪೋಪೆರು.
ಅಪ್ಪೆ ಮೈರಕ್ಕೆ ಬೈದಿದಿಲ ಮಗೆ ಚೆನ್ನಯಲ ಇಲ್ಲದ ಬರಿತ ಬಾರದ ಬಿತ್ತಲ್ಡ್ ತನಿಯಗ ಕುಲ್ಯರ ಒಂಜಿ ಕೊಟ್ಟೆ ಕಡ್ದು ಕೊರ್ಪೆರು. ಪೇರು ನುಪ್ಪು ಕೊರ್ದು ತನಿಯನು ಮೋಕೆಡ್ ತೂಪೆರು. ಬಾಲೆ ತನಿಯೆ ಮೈರಕ್ಕೆನ ಇಲ್ಲಡು ಬತ್ತಿನ ಪೊರ್ತುಗು ಗೆಂತುಂಡಲ ಮುಗಿಯಂದಿನಾತ್ ಅರಿಬಾರು ಉಟ್ಕರುಂಡು. ಒಂಜಿ ಕಿದೆ ಕೈಕಂಜಿ ಇತ್ತಿನವು ನಾಲ್ ಕಿದೆ ಆಪುಂಡು. ಇಂಚೆನೆ ಪೆತ್ತ ಕೈಕಂಜಿಲೆನ್ ತನಿಯ ತೂವೊಂದು ಇತ್ತೆ. ಇಂಚೆನೆ ಕಾಲ ಕರಿನಗ ಮೈರಕ್ಕೆ ಬೈದೆದಿನ ಮೂಲಸ್ಥಾನದ ಮರ್ಲು ಜುಮಾದಿ ಮಾಡ ಮೈಸಂದಾಯೆ ಬೊಕ್ಕ ಒಟ್ಟಿಗೆ ನೆಲೆಯಾಯಿನ ದೈವೊಲೆಗ್ ಅಂಕ ಆಯನ ನೇಮ ನಡತೊಂದು ಇತ್ತಿನ ಪೊರ್ತು ಕೈತಲಾವೊಂದು ಉಪ್ಪುನಗ ಎನ್ಸೂರ ಬರ್ಕೆಗ್ ಸಿರಿಬೊಂಡದ ಏಳು ಪುದೆನ್ ಸಂದಾಯತ ಮನ್ಪೊಡು ಪಂದ್ ಅಪ್ಪೆ ಪಂಡಿಂಚಿನ ಪೊರ್ತುಗು ತನಿಯೆ ಸಂದಾಯತ ಮನ್ಪುವೆ. ಏಳು ಜನ ಪರ್ಪಿನ ಏಳು ತೂರಿ ಕಲಿ, ಏಳು ಜನ ತಿನ್ಪಿನಾತ್ ಅಡ್ಯೆ, ಏಳು ಜನ ಉಂಪಿನಾತ್ ಬಂಗುಡೆ ಮೀನ್ದ ಗಸಿ ಕಜಿಪುಲ ನುಪ್ಪುಲ ಬಲಸ್ಲೆ, ಏಳು ಜನ ತಿನ್ಪಿನಾತ್ ಬಚ್ಚಿರ ಪುಲು ಎಂಕ್ ಕೊರ್ಲೆ, ಏಳು ಜನ ತುಂಬುನ ಸಿರಿಬೊಂಡನು ಯಾನು ತುಂಬುವೆಂದು ಅಪ್ಪೆಡ ಪನ್ಪೆ. ತನಿಯೆ ಪಂಡಿಲಕನೆ ಅಪ್ಪೆ ಪೂರಾ ಮನ್ಪುವೆರು. ಅವೆಡ್ದು ಬೊಕ್ಕ ತನಿ ಏಳು ಜನ ತುಂಬುನ ಸಿರಿಬೊಂಡನು ಒರಿಯೇ ತುಂಬೊಂದು ಮಾಡದ ಕೈತಡೆ ಬರ್ಪೆ. ಎನ್ಸೂರ ಬರ್ಕೆಡ್ದು ಪುದೆ ತುಂಬೊಂದು ಬೈದಿನಾಯೆ ಕೊರಗ ಜನಾಂಗದಾಯೆ ಔಲೆ ಜಪ್ಪುಡಾಲ ಅಂಗನಗ ಕಾರು ದೀವೊಚ್ಚಿ ಪನ್ನಗ ಬಾಲೆ ತನಿಯೇ ಯಾನ ಕನದಿನ ಸಿರಿಬೊಂಡ ದೈವಗು ಆಪುಂಡಾಂಡ ಯಾನದಾಯೆ ಅಂಗನಗ ಜಪ್ಪೆರ ಬಲ್ಲಿಂದ ಕೇನುವೆ. ತನಿಯೆ ಅಂಗಣ ಜತದು ಕನತಿನ ಏಳು ಪುದೆನು ಜಾವೊಂದು ಮಿತ್ತು ತೂನಗ ತನಿಯಗ್ ಬರಾಂದಿ ಬಿನ್ನೆರ್ ಬತ್ತೆರ್ನ ಕುಕ್ಕುದ ಉಪ್ಪಳ ಖಾಲಿಯಾತಂಡು. ಅಪ್ಪೆ ಪಂತಿನ ಪಾತೆರ ನೆನಪು ಆಪುಂಡು. ತನಿಯೆ ಮಹಾಫಲ ಪುಲಿತ ಮರಕ್ ಮಿತ್ತಾರ್ದು ಮಾಡ ಮೈಸಂದಾಯನ ಮಾಡದ ಮುಕ್ಕುಳಿಗ ಕಾರದೀದು ಪುಳಿ ಕೊಯ್ಪಿನಂಚಿನ ಪೊರ್ತುಗು ಮಾಡ ಮೈಸಂದಾಯೆ ಬೊಕ್ಕ ಒಟ್ಟಿಗೆ ನೆಲೆಯಾಯಿನ ದೈವೊಲು ಕಡೆ ಕಣ್ಣಡು ಬಾಲೆ ತನಿಯನು ನಾಶ ಮಲ್ಪುವೆರು. ಇಂಚ ಜೋಗಬೋರ್ದು ಮಾಯ ಸೇರಿನ ತನಿಯೆ ಕೊರಗ ತನಿಯೆಯಾದು ಎನ್ಸೂರ ಬರ್ಕೆಗ್ ಬತದು ಎನ್ಸೂರ ಬರ್ಕೆದ ಕಟ್ಟು ಕೈಕೊನುವೆ. ಕುತ್ತಾರ ಮಣ್ಣಡ ನೆಲೆಯಾದು ಉಂತುವೆ. ಅಲ್ಪರ್ದು ದುಂಬು ಪಜ್ಜೆದಿ ಒಂದು ಏಳು ಕಲ್ಲಡೆ ನೆಲೆಯಾದ ಕೊರಗ ತನಿಯೆ ಕೊರಗಜ್ಜೆ ಪನ್ಪಾವೊಂದು ಕಾರ್ಣಿಕದ ದೈವ ಆದ ಮೆರೆಯೆ. ತನ್ನ ಕಲೆಕಾರ್ಣಿಕನ ತುಳುನಾಡೊರ್ಮೆ ಪಸರಿಸಿಯೇ.